ತೊಗರಿಯ ನಾಡಿನಲ್ಲಿ ತೊಗರಿ ಬೆಳೆಗಾರರ ಬದುಕು ಬರ್ಬಾದಾಗೋಗಿದೆ. ತೊಗರಿ ಒಣಗೋಗಿರ್ತಕ್ಕಂಥ ತೊಗರಿಗೆ ಪರಿಹಾರ ಪ್ರತಿ ಎಕರೆಗೆ 25,000 ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕು. ತೊಗರಿಯ ನಾಡಿನಲ್ಲಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು. ಕೆಎಂಎಫ್ ಮಾದರಿಯಲ್ಲಿ ತೊಗರಿ ಬೆಳೆಗಾರರನ್ನ ಸಂರಕ್ಷಣೆ ಮಾಡಬೇಕು. ತೊಗರಿ ಬೋರ್ಡ್ ಅನ್ನ, ತೊಗರಿ ದ್ವಿದಳ ಧಾನ್ಯಗಳ ಪಲ್ಸಸ್ ಬೋರ್ಡ್ ಅನ್ನ ಬಲಪಡಿಸಬೇಕು. ಪ್ರತಿ ಕ್ವಿಂಟಲ್ ತೊಗರಿಗೆ 12,500 ರೂಪಾಯಿ ಬೆಂಬಲ ಬೆಲೆ ಎಂಎಸ್ಪಿ ಕಾನೂನನ್ನ ಜಾರಿ ಮಾಡಬೇಕು. ಪ್ರತಿ ಎಕರೆಗೆ ಇವತ್ತು ಏನು ಒಣಗೋಗಿರ್ತಕ್ಕ ಮತ್ತೆ ಕೇಂದ್ರ ಸರ್ಕಾರದಿಂದ ಒಂದು ಕ್ವಿಂಟಲ್ ತೊಗರಿಗೆ 1,000 ರೂಪಾಯಿ ಪ್ರೋತ್ಸಾಹಧನ ಘೋಷಣೆ ಮಾಡಬೇಕು. ರಾಜ್ಯ ಸರ್ಕಾರ 500 ರೂಪಾಯಿ ಪ್ರೋತ್ಸಾಹಧನ ಘೋಷಣೆ ಮಾಡಬೇಕಂತ ಕೇಳಿದ್ದೀವಿ. 450 ರೂಪಾಯಿ ಘೋಷಣೆ ಮಾಡಿದೆ. ಕೇಂದ್ರ ಸರ್ಕಾರ ಮಂಡತನ ಬಿಟ್ಟು ತಕ್ಷಣ ಘೋಷಣೆ ಮಾಡಬೇಕು. ಹೊರದೇಶದಿಂದ ಹಂದಿ ತಿಲ್ಲರಂತ ತೊಗರಿ ಮೇಲೆ 50% ಇಂಪೋರ್ಟ್ ಡ್ಯೂಟಿ ಹಾಕ್ಬೇಕಂತೇಳಿ ಇವತ್ತು ಕಲಬುರಗಿ ಜಿಲ್ಲಾ ತೊಗರಿಯ ನಾಡು ಬಂದ್ ಕರೆ ಕೊಟ್ಟಿವಿ. ಬಂದನ್ನ ಯಶಸ್ವಿಯಾಗಿ ನಡೀತದೆ. ಎಲ್ಲಾ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಇವತ್ತು ಎಲ್ಲ ವ್ಯಾಪಾರಸ್ಥರು, ಚೇಂಬರ್ ಆಫ್ ಕಾಮರ್ಸ್ ಅವರು ಎಲ್ಲರೂ ಕೂಡ ಇವತ್ತು ಬೀಜ ವ್ಯಾಪಾರಸ್ಥರು, ಅಡತಿ ವ್ಯಾಪಾರಸ್ಥರು ಎಲ್ಲರೂ ಕೂಡ ಇವತ್ತು ಬಂದಿಗೆ ಸಹಕಾರವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ತೊಗರಿ ಬೆಳೆಗಾರರ ನೆರವಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರನ ಧಾವಿಸಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ ಕಲಬುರಗಿ ಬಂದ ನಡೀತಾ ಇದೆ. ಇಲ್ಲಿಂದ ಬಂದನ್ನ ನಡೆಸಿ ಇಲ್ಲಿಂದ 12 ಗಂಟೆಗೆ ಎಲ್ಲ ರೈತರು ಬರ್ತಾ ಇದ್ದಾರೆ ಹಳ್ಳಿಗಳಿಂದ. ಆ ರೈತರು ಬಂದ ನಂತರ ಇಲ್ಲಿಂದ ಮೆರವಣಿಗೆ ತಿಮ್ಮಾಪುರ ಸರ್ಕಲ್ ಮಾರ್ಗವಾಗಿ, ಜಗತ್ ಸರ್ಕಲ್ ಮಾರ್ಗವಾಗಿ, ಸೂಪರ್ ಮಾರ್ಕೆಟ್ ನಲ್ಲಿ ಜನತಾ ಬಜಾರ್ ಹತ್ರ ಮೇನ್ ರಸ್ತೆಯಲ್ಲಿ ರಸ್ತಾ ರೋಕ ಅಲ್ಲಿ ಬೃಹತ್ವಾಗಿರ್ತಕ್ಕಂಥ ಬಹಿರಂಗ ಸಭೆಯನ್ನು ನಡೆಸ್ತೀವಿ. ಎಲ್ಲಾ ರೈತ ಸಂಘಟನೆಯಿಂದ, ದಲಿತ ಸಂಘಟನೆಯಿಂದ, ಕಾರ್ಮಿಕ ಸಂಘಟನೆಯಿಂದ, ಮಹಿಳಾ ಸಂಘಟನೆಯಿಂದ ಪ್ರಮುಖರನ್ನ ಅಡ್ರೆಸ್ ಮಾಡ್ತಾರೆ ಅಂತಕ್ಕಂಥ ಮಾತು ತಮ್ಮ ಗಮನಕ್ಕೆ ತರಕ್ಕೆ ನಾನು ಬಯಸ್ತಾ ಇದ್ದೀನಿ. ತೊಗರಿಯ ನಾಡಿನಲ್ಲಿ ತೊಗರಿ ಬೆಳೆಗಾರರ ಬದುಕು ಬರ್ಬಾದಾಗೋಗಿದೆ. ತೊಗರಿ ಒಣಗೋಗಿರ್ತಕ್ಕಂಥ ತೊಗರಿಗೆ ಪರಿಹಾರ ಪ್ರತಿ ಎಕರೆಗೆ 25,000 ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕು. ತೊಗರಿಯ ನಾಡಿನಲ್ಲಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು. ಕೆಎಂಎಫ್ ಮಾದರಿಯಲ್ಲಿ ತೊಗರಿ ಬೆಳೆಗಾರರನ್ನ ಸಂರಕ್ಷಣೆ ಮಾಡಬೇಕು. ತೊಗರಿ ಬೋರ್ಡ್ ಅನ್ನ, ತೊಗರಿ ದ್ವಿದಳ ಧಾನ್ಯಗಳ ಪಲ್ಸಸ್ ಬೋರ್ಡ್ ಅನ್ನ ಬಲಪಡಿಸಬೇಕು. ಪ್ರತಿ ಕ್ವಿಂಟಲ್ ತೊಗರಿಗೆ 12,500 ರೂಪಾಯಿ ಬೆಂಬಲ ಬೆಲೆ ಎಂಎಸ್ಪಿ ಕಾನೂನನ್ನ ಜಾರಿ ಮಾಡಬೇಕು. ಪ್ರತಿ ಎಕರೆಗೆ ಇವತ್ತು ಏನು ಒಣಗೋಗಿರ್ತಕ್ಕ ಮತ್ತೆ ಕೇಂದ್ರ ಸರ್ಕಾರದಿಂದ ಒಂದು ಕ್ವಿಂಟಲ್ ತೊಗರಿಗೆ 1,000 ರೂಪಾಯಿ ಪ್ರೋತ್ಸಾಹಧನ ಘೋಷಣೆ ಮಾಡಬೇಕು. ರಾಜ್ಯ ಸರ್ಕಾರ 500 ರೂಪಾಯಿ ಪ್ರೋತ್ಸಾಹಧನ ಘೋಷಣೆ ಮಾಡಬೇಕಂತ ಕೇಳಿದ್ದೀವಿ. 450 ರೂಪಾಯಿ ಘೋಷಣೆ ಮಾಡಿದೆ. ಕೇಂದ್ರ ಸರ್ಕಾರ ಮಂಡತನ ಬಿಟ್ಟು ತಕ್ಷಣ ಘೋಷಣೆ ಮಾಡಬೇಕು. ಹೊರದೇಶದಿಂದ ಹಂದಿ ತಿಲ್ಲರಂತ ತೊಗರಿ ಮೇಲೆ 50% ಇಂಪೋರ್ಟ್ ಡ್ಯೂಟಿ ಹಾಕ್ಬೇಕಂತೇಳಿ ಇವತ್ತು ಕಲಬುರಗಿ ಜಿಲ್ಲಾ ತೊಗರಿಯ ನಾಡು ಬಂದ್ ಕರೆ ಕೊಟ್ಟಿವಿ. ಬಂದನ್ನ ಯಶಸ್ವಿಯಾಗಿ ನಡೀತದೆ. ಎಲ್ಲಾ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಇವತ್ತು ಎಲ್ಲ ವ್ಯಾಪಾರಸ್ಥರು, ಚೇಂಬರ್ ಆಫ್ ಕಾಮರ್ಸ್ ಅವರು ಎಲ್ಲರೂ ಕೂಡ ಇವತ್ತು ಬೀಜ ವ್ಯಾಪಾರಸ್ಥರು, ಅಡತಿ ವ್ಯಾಪಾರಸ್ಥರು ಎಲ್ಲರೂ ಕೂಡ ಇವತ್ತು ಬಂದಿಗೆ ಸಹಕಾರವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ತೊಗರಿ ಬೆಳೆಗಾರರ ನೆರವಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರನ ಧಾವಿಸಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ ಕಲಬುರಗಿ ಬಂದ ನಡೀತಾ ಇದೆ.
ಇಲ್ಲಿಂದ ಬಂದನ್ನ ನಡೆಸಿ ಇಲ್ಲಿಂದ 12 ಗಂಟೆಗೆ ಎಲ್ಲ ರೈತರು ಬರ್ತಾ ಇದ್ದಾರೆ ಹಳ್ಳಿಗಳಿಂದ. ಆ ರೈತರು ಬಂದ ನಂತರ ಇಲ್ಲಿಂದ ಮೆರವಣಿಗೆ ತಿಮ್ಮಾಪುರ ಸರ್ಕಲ್ ಮಾರ್ಗವಾಗಿ, ಜಗತ್ ಸರ್ಕಲ್ ಮಾರ್ಗವಾಗಿ ಸೂಪರ್ ಮಾರ್ಕೆಟ್ ನಲ್ಲಿ ಜನತಾ ಬಜಾರ್ ಹತ್ರ ಮೇನ್ ರಸ್ತೆಯಲ್ಲಿ ರಸ್ತಾ ರೋಕ ಅಲ್ಲಿ ಬೃಹತ್ವಾಗಿರ್ತಕ್ಕಂಥ ಬಹಿರಂಗ ಸಭೆಯನ್ನು ನಡೆಸ್ತೀವಿ. ಎಲ್ಲಾ ರೈತ ಸಂಘಟನೆಯಿಂದ, ದಲಿತ ಸಂಘಟನೆಯಿಂದ, ಕಾರ್ಮಿಕ ಸಂಘಟನೆಯಿಂದ, ಮಹಿಳಾ ಸಂಘಟನೆಯಿಂದ ಪ್ರಮುಖರನ್ನ ಅಡ್ರೆಸ್ ಮಾಡ್ತಾರೆ ಅಂತಕ್ಕಂಥ ಮಾತು ತಮ್ಮ ಗಮನಕ್ಕೆ ತರಕ್ಕೆ ನಾನು ಬಯಸ್ತಾ ಇದ್ದೀನಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.